ಸತ್ಯ ಅಂದ್ರೆ ದೂರ ಓಡುವ, ಸುಳ್ಳೇ ನಮ್ಮ ಸರ್ವಸ್ವ ಅಂತ ಕೆಲಸ ಮಾಡೋ ಟಿವಿ ನ್ಯೂಸ್ ಚಾನೆಲ್ಗಳನ್ನ ನಂಬಿದ್ರೆ ಸಾಕಾಗೋದಿಲ್ಲ ಅಂತ modi ಸರ್ಕಾರಕ್ಕೆ ಏನಾದ್ರೂ ಜ್ಞಾನೋದಯ ಆಯ್ತಾ? ಕರ್ನಾಟಕದಲ್ಲಿ ಹೀನಾಯ ಸೋಲಿನ ಬಳಿಕ ಎಚ್ಚೆತ್ತುಕೊಂಡು ಹೊಸ ಸ್ಟ್ರಾಟಜಿ ಮಾಡ್ತಾ ಇದ್ದಾರಾ modi ಶಾ ಜೋಡಿ? ತಮ್ಮ ಬಗ್ಗೆ, ಕೇಂದ್ರ ಸರ್ಕಾರದ ಬಗ್ಗೆ ಪಾಸಿಟಿವ್ ಇಮೇಜ್ ಬಿಂಬಿಸೋಕೆ ಟಿವಿ ಚಾನೆಲ್ಗಳನ್ನ ನಂಬಿದ್ರೆ ಸಾಕಾಗೋದಿಲ್ಲ ಅಂತ modi ಸರ್ಕಾರಕ್ಕೆ ಮನವರಿಕೆ ಏನಾದ್ರೂ ಆಗಿದ್ಯಾ? ಮೊನ್ನೆ ನಡೆದಿರುವಂತಹ ಸಭೆಯೊಂದು ಇಂತಹ ಹಲವು ಪ್ರಶ್ನೆಗಳನ್ನ ನಮ್ಮ ಮುಂದಿಟ್ಟಿದೆ. ಅದರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಹಾಗೂ ಅದರ ಹಿಂದಿರುವ ಲೆಕ್ಕಾಚಾರಗಳು ಏನಿರಬಹುದು ಅಂತ ವಿವರ ಕೊಡ್ತೀವಿ ಈ ಸ್ಟೋರಿನಲ್ಲಿ. ದೇಶದ ಟಾಪ್ ಫಿಫ್ಟಿ ಯೂಟ್ಯೂಬರ್ಗಳ ಜೊತೆ ಕೇಂದ್ರ ವಾಣಿಜ್ಯ ಸಚಿವ Piyush goyal ಮೊನ್ನೆ ಶುಕ್ರವಾರ ಮಾತುಕತೆಯನ್ನ ನಡೆಸಿದ್ದಾರೆ. ಚರ್ಚೆಯಲ್ಲಿ ಭಾಗವಹಿಸಿದವರಲ್ಲಿ motivational speaker Vivek Bindra, technical Guruji ಚಾನೆಲ್ನಲ್ಲಿನ ಗೌರವ್ ಚೌಧರಿ, ಮಾಂಕ್ ಎಂಟರ್ಟೈನ್ಮೆಂಟ್ ಸಹ ಸಂಸ್ಥಾಪಕ ವಿರಾಜ್ ಸೇಠ್, ಥಿಂಕ್ ಸ್ಕೂಲ್ ಚಾನೆಲ್ನ ಗಣೇಶ್ ಪ್ರಸಾದ್, ಟೆಕ್ ಬರ್ನರ್ ಚಾನೆಲ್ನ ShlokSrivastava, M B A Chaiwala channel ಮೂಲಕ ಹೆಸರಾಗಿರುವಂತಹ ಪ್ರಫುಲ್ ಬಿಲ್ಲೂರ್, ಅನುಷ್ಕಾ ರಾಥೋಡ್ ಫೈನಾನ್ಸ್ ಚಾನೆಲ್ನ ಅನುಷ್ಕಾ ರಾಥೋಡ್ ಸೇರಿದಂತೆ ಒಟ್ಟು ಟಾಪ್ ಫಿಫ್ಟಿ ಯೂಟ್ಯೂಬರ್ಗಳಿದ್ರು. ಮುಂದಿನ ಇಪ್ಪತ್ತೈದು ವರ್ಷಗಳಲ್ಲಿ ಭಾರತವನ್ನ ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿ ಮಾಡುವುದು ಸೇರಿದಂತೆ ಸರ್ಕಾರದ ಯೋಜನೆಗಳ ಬಗ್ಗೆ ಮತ್ತಷ್ಟು ಪ್ರಚಾರ ಮಾಡಲು ಈ ಯೂಟ್ಯೂಬರ್ಗಳನ್ನ ಬಳಸಿಕೊಳ್ಳೋದು ಸರ್ಕಾರದ ಉದ್ದೇಶ ಅಂತ ವರದಿಯಾಗಿದೆ. ಸೈಬರ್ ಭದ್ರತೆ, ಪ್ರವಾಸೋದ್ಯಮವನ್ನ ಉತ್ತೇಜಿಸುವ ದಾರಿ, ಕೈಮಗ್ಗ ಮತ್ತು ಕರಕುಶಲ ವಸ್ತುಗಳನ್ನ ಹೆಚ್ಚು ಪಾಪ್ಯುಲರ್ ಮಾಡೋದು, ಸಿರಿಧಾನ್ಯ ಪ್ರಯೋಜನಗಳ ಕುರಿತು ಮಾಹಿತಿ ಮುಟ್ಟಿಸೋದು ಸೇರಿದಂತೆ ಇತರ ಹಲವಾರು ವಿಷಯಗಳಲ್ಲಿ ಈ ಯೂಟ್ಯೂಬರ್ಗಳ ಸಹಾಯ ಪಡೆಯುವ ವಿಚಾರವನ್ನ ಗೋಯಲ್ ಚರ್ಚೆ ಮಾಡಿದ್ದಾರೆ ಅಂತ ಹೇಳ್ತಿವೆ ವರದಿಗಳು. ಜೊತೆಗೆ ಹೇಗೆಲ್ಲ ಸರ್ಕಾರದ ಯೋಜನೆಗಳನ್ನ ಇವರ ಮೂಲಕ ಪ್ರಚಾರ ಮಾಡಬಹುದು ಅನ್ನೋದರ ಬಗ್ಗೆ ಇವರಿಂದಲೇ ಗೋಯಲ್ ವಿವರ ಪಡೆದಿದ್ದಾರೆ ಅಂತ ವರದಿಯಾಗಿದೆ. ಈ ಯೂಟ್ಯೂಬರ್ಗಳು ತಮ್ಮ ಚಾನೆಲ್ಗಳಲ್ಲಿ ಸರ್ಕಾರಿ ಕಾರ್ಯಕ್ರಮಗಳ ಬಗ್ಗೆ ಜನಸಾಮಾನ್ಯರಿಗೆ ತಿಳಿಸೋದಿಕ್ಕೆ ಉತ್ಸಾಹದಿಂದಲೇ ಒಪ್ಪಿದ್ದಾರೆ ಅಂತಾನೂ ವರದಿ ಹೇಳಿವೆ. ಅಲ್ಲದೆ ಇತರರು ತಪ್ಪು ಮಾಹಿತಿ ಹರಡದಂತೆ ಫ್ಯಾಕ್ಟ್ ಚೆಕರ್ಗಳಾಗಿಯೂ ಇವರು ಸರ್ಕಾರಕ್ಕೋಸ್ಕರ ಕೆಲಸ ಮಾಡಲಿದ್ದಾರೆ ಅಂತ ಹೇಳಲಾಗ್ತದೆ. ಹಣಕಾಸು, ಆರ್ಥಿಕತೆ, ತಂತ್ರಜ್ಞಾನ, ಆಹಾರ ಮತ್ತು ಜೀವನ ಶೈಲಿ, ಮೋಟಿವೇಶನಲ್ ಮಾತುಗಾರಿಕೆ, ಹಾಸ್ಯ, ಕಲೆ, ಪಾಡ್ಕಾಸ್ಟರ್ಗಳು ಸೇರಿದಂತೆ ವಿವಿಧ ಪ್ರಕಾರಗಳ ಯೂಟ್ಯೂಬರ್ಗಳನ್ನ ಸಭೆಗೆ ಆಹ್ವಾನಿಸಲಾಗಿದೆ. ಐದು ಗಂಟೆಗೂ ಹೆಚ್ಚು ಕಾಲ ಈ ಒಂದು ಸಭೆ ನಡೆದಿದೆ. ಒಟ್ಟಾರೆ ರಾಷ್ಟ್ರ ನಿರ್ಮಾಣ ಕಾರ್ಯದಲ್ಲಿ ಅವರನ್ನ ಸಹಭಾಗಿಗಳಾಗಿಸಲು ಗೋಯಲ್ ಮಾತುಕತೆ ನಡೆಸಿದ್ದಾರೆ ಅಂತ ಸುದ್ದಿ ಆಗ್ತಾ ಇದೆ. ಆದ್ರೆ ಈಗ ಅಧಿಕಾರಕ್ಕೆ ಬಂದು ನಾಲ್ಕು ವರ್ಷ ಕಳೆದ ಮೇಲೆ ಸರ್ಕಾರಕ್ಕೆ ದಿಢೀರಂತ ಈ ಯೂಟ್ಯೂಬರ್ಗಳ ನೆನಪು ಸುಮ್ನೆ ಆಯ್ತಾ? ಯಾವ ಯೋಜನೆಗಳನ್ನ ಹೇಗೆ ಜನರಿಗೆ ತಲುಪಿಸೋದು, ಯಾವ ಕ್ಷೇತ್ರದಲ್ಲಿ ಹೇಗೆ ಅಭಿವೃದ್ಧಿ ಮಾಡೋದು ಅಂತ ನಾಲ್ಕು ವರ್ಷ ಕಳೆದ ಮೇಲೆ ಸರ್ಕಾರ ಸಲಹೆ ಪಡೆಯುತ್ತಾ? ಈಗ ಭಾರತದಲ್ಲಿ youtube ಅತ್ಯಂತ ಜನಪ್ರಿಯ ವಿಡಿಯೋ ಪ್ಲಾಟ್ಫಾರ್ಮ್. ಬಹುತೇಕ ಎಲ್ಲಾ ಮೊಬೈಲ್ಗಳಲ್ಲೂ youtube ಇದ್ದೇ ಇರುತ್ತೆ. ಮನರಂಜನೆಯ ಜೊತೆಗೆ ಈಗ ಸುದ್ದಿಗೂ ದೊಡ್ಡ ಸಂಖ್ಯೆಯ ಭಾರತೀಯರು youtube ಅನ್ನೇ ನೋಡ್ತಾರೆ.
Piyush goyal ಅವರು ಆಹ್ವಾನಿಸಿದ ಈ ಐವತ್ತು ಯೂಟ್ಯೂಬರ್ಗಳಿಗೆ ಒಟ್ಟು ಮೂವತ್ತು ಕೋಟಿ youtube ಸಬ್ಸ್ಕ್ರೈಬರ್ಸ್ ಹಾಗೂ ಸುಮಾರು ಎಂಟು ಕೋಟಿ ಫೇಸ್ಬುಕ್ ಫಾಲೋವರ್ಸ್ ಇದ್ದಾರೆ. ಯಾವ ಲೆಕ್ಕದಲ್ಲಿ ನೋಡಿದ್ರೂ ಇದು ಬಹಳ ದೊಡ್ಡ ಸಂಖ್ಯೆನೆ. ಇಲ್ಲೇ ಇರೋದು Piyush goyal ಸಭೆಯ ಹಿಂದಿನ ಲೆಕ್ಕಾಚಾರ. ದೇಶದ ಬಹುಪಾಲು ಮಾಧ್ಯಮ ಸಂಸ್ಥೆಗಳು modi ಸರ್ಕಾರದ ಬಿಗಿ ಹಿಡಿತದಲ್ಲೇ ಇವೆ. ಮುಖ್ಯ ವಾಹಿನಿಯ ಎಲ್ಲಾ ಚಾನೆಲ್ಗಳು ಮತ್ತು ಪತ್ರಿಕೆಗಳು modi ಗುಣಗಾನದಲ್ಲಿಯೇ ಬ್ಯುಸಿಯಾಗಿವೆ. ಅವೆಲ್ಲವೂ ಸರ್ಕಾರದ ತುತ್ತೂರಿಗಳೇ ಆಗ್ಬಿಟ್ಟಿವೆ. ಹಾಗಾದ್ರೆ ಇದ್ದಕ್ಕಿದ್ದಂತೆ ಸರ್ಕಾರಕ್ಕೆ ಹೇಗೆ ಪ್ರಭಾವಿ ಯೂಟ್ಯೂಬರ್ಗಳ ನೆನಪಾಯ್ತು? youtube ಬಗ್ಗೆ ಸರ್ಕಾರ ಇಷ್ಟು ತಲೆ ಕೆಡಿಸ್ಕೊಳ್ಳೋದಿಕ್ಕೆ ಏನ್ ಕಾರಣ? ಯೂಟ್ಯೂಬರ್ಗಳ ಜೊತೆಗಿನ ಮಾತುಕತೆಯ ಮೂಲಕ ಸರ್ಕಾರ ಏನ್ ಮಾಡೋಕ್ ಹೊರಟಿದೆ? ಕರ್ನಾಟಕದಲ್ಲಿ ಅದೇನೇ ಮಾಡಿದ್ರೂ ಬಿಜೆಪಿ ಹೀನಾಯವಾಗಿ ಸೋತಿದೆ. ಅಲ್ಲಿಗೆ ದಕ್ಷಿಣ ಭಾರತದ ಬಾಗಿಲು ಅದಕ್ಕೆ ಮುಚ್ಚಿದೆ. ಕೆಲವೇ ತಿಂಗಳಲ್ಲಿ ನಾಲ್ಕು ಪ್ರಮುಖ ರಾಜ್ಯಗಳ ವಿಧಾನಸಭಾ ಚುನಾವಣೆ ನಡೆಯಲಿದೆ. ಕರ್ನಾಟಕದಲ್ಲಿ ಅನುಸರಿಸಿದ ಪ್ರಚಾರ ತಂತ್ರಗಳನ್ನೇ ಕಾಂಗ್ರೆಸ್ ಇತರ ಕಡೆಗಳಲ್ಲಿಯೂ ಕೂಡ ಪ್ರಯೋಗಿಸುವ ಸಾಧ್ಯತೆಯೂ ಇರೋದ್ರಿಂದ ಅದಕ್ಕೆ ಪರ್ಯಾಯ ಅಸ್ತ್ರಗಳನ್ನ ರೂಪಿಸುವ ಅನಿವಾರ್ಯತೆ ಈಗ ಬಿಜೆಪಿಗಿದೆ. ಸಾಲದಕ್ಕೆ ಈಗ ಕಾಂಗ್ರೆಸ್ ಸೋಷಿಯಲ್ ಮೀಡಿಯಾದಲ್ಲೂ ಸಾಕಷ್ಟು ಜೋರಾಗಿದೆ. ಈ ನಡುವೆ ದೇಶದಲ್ಲಿ ಯೂಟ್ಯೂಬರ್ಗಳ ಪ್ರಭಾವ ಬಹಳ ಹೆಚ್ಚಾಗಿದೆ. ಈಗ ಕೇಂದ್ರ ಸರ್ಕಾರದ ಕಾರ್ಯವೈಖರಿಯ ಬಗ್ಗೆ ನಿಷ್ಪಕ್ಷ ನಿಷ್ಠೂರ ವಿಮರ್ಶೆ, ಟೀಕೆ, ಟಿಪ್ಪಣಿಗಳು ಅತ್ಯಂತ ಹೆಚ್ಚು ಪ್ರಸಾರ ಆಗ್ತಾ ಇರೋದೇ YouTube ನಲ್ಲಿ. ತನ್ನ ನೀತಿಗಳನ್ನ ನಿಷ್ಪಕ್ಷವಾಗಿ ಟೀಕಿಸುವ ಒಂದೊಂದೇ ಖ್ಯಾತ ಹಿಂದಿ, ಇಂಗ್ಲಿಷ್ ಪತ್ರಕರ್ತರನ್ನ modi ಸರ್ಕಾರ ಬೇರೆ ಬೇರೆ ರೀತಿಯಲ್ಲಿ ಬದಿಗೆ ಸರಿಸಿತ್ತು. ಆದ್ರೆ ಅವರೆಲ್ಲರೂ YouTube ನಲ್ಲಿ ತಮ್ಮದೇ ಚಾನೆಲ್ ಮಾಡಿಕೊಂಡು ಈಗ ಪ್ರತಿದಿನ modi ಸರ್ಕಾರದ ವೈಫಲ್ಯಗಳನ್ನ ಜನರೆದುರು ಇಡ್ತಾ ಇದ್ದಾರೆ. ಮೋದಿಜಿ ಹಾಗೂ ಬಿಜೆಪಿಗೆ ತೀರಾ ಅಲರ್ಜಿಯಾಗುವ ರವೀಶ್ ಕುಮಾರ್ ಅವರು ಗೌತಮ್ ಅದಾನಿ ಎನ್ ಡಿ ಟಿವಿ ಖರೀದಿಸಿದ ಕೂಡಲೇ ಅಲ್ಲಿ ರಾಜೀನಾಮೆಯನ್ನ ಕೊಟ್ಟು ತಮ್ಮದೇ ಒಂದು youtube ಚಾನೆಲ್ನಲ್ಲಿ ಸಕ್ರಿಯರಾದ್ರು. ತಕ್ಷಣ ಅವರ ಚಾನೆಲ್ಗೆ ಲಕ್ಷಾಂತರ ಸಬ್ಸ್ಕ್ರೈಬರ್ಸ್ ಬಂದು ಸೇರ್ಕೊಂಡ್ರು. ಇವತ್ತು ಅವರ ಚಾನೆಲ್ಗೆ ಅರವತ್ಮೂರು ಲಕ್ಷಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಪ್ರತಿದಿನ ಅವರು ಮಾಡುವಂತಹ ವಿಡಿಯೋ ಹತ್ತಿಪ್ಪತ್ತು ಲಕ್ಷ ವ್ಯೂಸ್ ಪಡೆಯುತ್ತೆ. ಹಾಗಾಗಿ ಈಗ ರವೀಶ್ ಮೊದಲಿಗಿಂತಲೂ ಫೇಮಸ್ ಆಗ್ಬಿಟ್ಟಿದ್ದಾರೆ. ಅವರೇ ಒಂದು ದೊಡ್ಡ ಮೀಡಿಯಾ ಬ್ರ್ಯಾಂಡ್. ಅವರ ಧ್ವನಿ ಈಗ ಎಲ್ಲರಿಗೂ ಮೊದಲಿಗಿಂತ ಹೆಚ್ಚೇ ತಲುಪ್ತಾ ಇದೆ. ಅದೇ ರೀತಿ modi ಅಧಿಕಾರಕ್ಕೆ ಬಂದ ಮೇಲೆ ಬೇರೆ ಬೇರೆ ಟಿವಿ ಚಾನೆಲ್ಗಳಲ್ಲಿ ಕೆಲಸ ಕಳೆದುಕೊಂಡಂತ ಹಿರಿಯ ಪತ್ರಕರ್ತರಾದ ಅಜಿತ್ ಅಂಜುಮ್, ಅಭಿಸಾರ್ ಶರ್ಮಾ, ಪುಣ್ಯ ಪ್ರಸೂನ್ ಬಾಜಪೇಯಿ ಅವರು ಲಕ್ಷಾಂತರ ಸಬ್ಸ್ಕ್ರೈಬರ್ಸ್ ಇರುವಂತಹ youtube ಚಾನೆಲ್ಗಳ ಮೂಲಕ ಜನರನ್ನ ತಲುಪ್ತಿದ್ದಾರೆ. modi ಸರ್ಕಾರದ ಬಗ್ಗೆ ಟಿವಿ ಚಾನೆಲ್ಗಳು ಹೇಳದಂತಹ ಕಹಿ ಸತ್ಯಗಳನ್ನ ಯಾವುದೇ ಮುಲಾಜಿಲ್ಲದೆ ತಿಳಿಸ್ತಿದ್ದಾರೆ. ಇನ್ನು ಒಂದೆರಡು ಲಕ್ಷಗಳಿಂದ ಹತ್ತು ಲಕ್ಷದವರೆಗೆ ಸಬ್ಸ್ಕ್ರೈಬರ್ಸ್ ಇರುವಂತಹ ಎಷ್ಟೋ ನ್ಯೂಸ್ ಚಾನೆಲ್ಗಳು ಹಿಂದಿ, ಇಂಗ್ಲಿಷ್ ಭಾಷೆಯಲ್ಲಿ YouTube ನಲ್ಲಿ ಸಕ್ರಿಯವಾಗಿವೆ. ಇವೆಲ್ಲವೂ ಟಿವಿ ಚಾನೆಲ್ಗಳಲ್ಲಿ ಸತ್ಯ ಹೇಳಲು ಬಿಡೋದಿಲ್ಲ ಅಂತ ನಿಷ್ಠೂರ ಪತ್ರಕರ್ತರು ಸ್ವತಃ ಪ್ರಾರಂಭಿಸಿರುವಂತಹ ಚಾನೆಲ್ಗಳು. ಈ ಎಲ್ಲ youtube ಚಾನೆಲ್ಗಳು ಜೊತೆ ಸೇರಿ ಪ್ರತಿದಿನ ಕೋಟ್ಯಾಂತರ ಭಾರತೀಯರಿಗೆ, ಅದರಲ್ಲೂ ವಿಶೇಷವಾಗಿ ಹಿಂದಿ ಭಾಷಿಕರಿಗೆ ದೇಶ ಎದುರಿಸ್ತಿರುವಂತಹ ಸವಾಲುಗಳನ್ನ ಹೇಳ್ತಿವೆ.
ಇನ್ನು ಪ್ರಾದೇಶಿಕ ಭಾಷೆಗಳ ಚಾನೆಲ್ಗಳದ್ದು ಬೇರೆನೇ ಲೆಕ್ಕ. ಮೊಬೈಲ್ನಲ್ಲಿ ಸುಲಭವಾಗಿ ಸಿಗುವ YouTube ಹೀಗೆ ಕೋಟ್ಯಾಂತರ ಜನರಿಗೆ ಪ್ರತಿದಿನ ಸತ್ಯ ತಲುಪಿದ್ರೆ ಅದು ಆಳುವವರಿಗೆ ಒಳ್ಳೆಯ ಸುದ್ದಿ ಅಲ್ಲ ಅಲ್ವಾ? modi ಸರ್ಕಾರಕ್ಕೆ ಇದು ಎಚ್ಚರಿಕೆಯ ಗಂಟೆ ಬಾರಿಸಿದೆ. ಆ ಕಡೆ modi ಭಟ್ಟಂಗಿ ಟಿವಿ ನ್ಯೂಸ್ ಚಾನೆಲ್ಗಳು ಒಂದೊಂದಾಗಿ ತಮ್ಮ ವಿಶ್ವಾಸಾರ್ಹತೆಯನ್ನ ಕಳೆದುಕೊಳ್ತಿವೆ. ಜನರಿಗೆ ನಿಧಾನವಾಗಿ ಅವುಗಳ ಮೋಸ ಗೊತ್ತಾಗ್ತಾ ಇದೆ. ಹಾಗಾಗಿ ಅಲ್ಲೂ ದೊಡ್ಡ ಬದಲಾವಣೆಗಳು ಆಗುವಂತಹ ಲಕ್ಷಣಗಳು ಕಾಣ್ತಿವೆ. ಭಟ್ಟಂಗಿ ಆಂಕರ್ಗಳು ಒಬ್ಬೊಬ್ಬರೇ ಕೆಲಸ ಕಳೆದುಕೊಳ್ಳುವಂತಹ ಸುದ್ದಿಗಳು ಬರ್ತಾ ಇವೆ. ಬಹುಶಃ ಇಂತಹ ಹೊತ್ತಲ್ಲಿ ಅದಕ್ಕೆ ಹೊಳೆದಿರುವುದೇ ಪ್ರಭಾವಿ ಯೂಟ್ಯೂಬರ್ಗಳನ್ನ ಬಳಸ್ಕೊಂಡು ಅವರಿಗಿರುವ ಕೋಟ್ಯಾಂತರ ವೀಕ್ಷಕರನ್ನ ತಲುಪುವ ಮತ್ತು ಸರ್ಕಾರದ ಕುರಿತ ಹೊಗಳಿಕೆ ಅವರ ಕಣ್ಣು ಕಿವಿಗಳನ್ನ ತುಂಬುವಂತೆ ಮಾಡುವಂತಹ ತಂತ್ರ. ಈ ಪ್ರಭಾವಿ ಯೂಟ್ಯೂಬರ್ಗಳಿಗೆ ಒಬ್ಬೊಬ್ಬರಿಗೂ ಲಕ್ಷಾಂತರ ವೀಕ್ಷಕರಿದ್ದಾರೆ. ಅವರಲ್ಲಿ ಹೆಚ್ಚಿನವರು ರಾಜಕೀಯಕ್ಕೆ ಹೊರತಾದ ವಿಷಯಗಳ ಬಗ್ಗೆ YouTube ಚಾನೆಲ್ ಅನ್ನ ನಡೆಸ್ತಾ ಇರೋರು. ಈ ಪ್ರಭಾವಿ ಯೂಟ್ಯೂಬರ್ಗಳನ್ನ ಸರ್ಕಾರದ ಕಾರ್ಯಕ್ರಮಗಳ ಪ್ರಚಾರ ಮತ್ತು ಸರ್ಕಾರದ ಹೊಗಳಿಕೆಯಲ್ಲಿ ಭಾಗಿಯಾಗಿಸೋದು ಸರ್ಕಾರದ ತಂತ್ರಗಾರಿಕೆ ಆಗಿರಬಹುದು ಎನ್ನುತ್ತಿದ್ದಾರೆ ಹಿರಿಯ ಪತ್ರಕರ್ತರು ಹಾಗೂ ವಿಶ್ಲೇಷಕರು. ಆ ಮೂಲಕ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬೇರೆಯದೇ ಆದ ಒಂದು ವರ್ಗವನ್ನ ತಲುಪೋದಿಕ್ಕೆ ಸರ್ಕಾರ ಈ ತಂತ್ರ ಹೆಣೆದಿರುವಂತಹ ಸಾಧ್ಯತೆ ಇದೆ. ಅಂತೂ ಚುನಾವಣೆ ಹತ್ತಿರ ಆಗ್ತಾ ಇರುವ ಹೊತ್ತಲ್ಲಿ ಜನರನ್ನ ಸೆಳೆಯುವ ಮತ್ತೊಂದು ಬಗೆಯ ಹೊಸ ಆಟವಾಡಲು ಬಿಜೆಪಿ ಸರ್ಕಾರ ಸಜ್ಜಾದಂತಾಗಿದೆ. ಬಿಜೆಪಿಯ ಘಟಾನುಘಟಿ ರಾಜಕಾರಣಿಗಳು ಜನರನ್ನ ತಲುಪಲು ಈಗ ಯೂಟ್ಯೂಬರ್ಗಳನ್ನ ಬಳಸ್ಕೊಳ್ತಿದ್ದಾರೆ. ಇತ್ತೀಚೆಗೆ ವಿದೇಶಾಂಗ ಸಚಿವ ಎಸ್ ಜೈಶಂಕರ್, Piyush goyal ಹಾಗೂ ರಾಜೀವ್ ಚಂದ್ರಶೇಖರ್ ಅವರು YouTube ಐವತ್ತಾರು ಲಕ್ಷಕ್ಕೂ ಹೆಚ್ಚು ಚಂದಾದಾರರನ್ನ ಹೊಂದಿರುವ ರಣವೀರ್ ಅಲಹಾಬಾದಿಯಾಗೆ ಸಂದರ್ಶನವನ್ನ ನೀಡಿದ್ರು. ಕಡೆಯದಾಗಿ ಇಲ್ಲಿ ಇನ್ನೂ ಒಂದು ವಿಚಾರವನ್ನ ಗಮನಿಸಬೇಕು. ಈಗಾಗಲೇ ತಿಳಿದಂತೆ ಈ ಟಾಪ್ ಫಿಫ್ಟಿ ಯೂಟ್ಯೂಬರ್ಗಳಲ್ಲಿ ಬಹುತೇಕರು ರಾಜಕೀಯೇತರ ಚಾನೆಲ್ಗಳ ಮೂಲಕ ಮನೆ ಮಾತಾಗಿರುವವರು. ಹಾಗಾಗಿ ಸರ್ಕಾರದ ವಿರುದ್ಧ ಅಹಿತಕರ ಸತ್ಯ ಹೇಳುವ, ಟೀಕಿಸುವ ಮತ್ತು ಅವರಷ್ಟೇ ಪ್ರಭಾವಿಗಳು ಜನಪ್ರಿಯರೂ ಆಗಿರುವ ವಸ್ತುನಿಷ್ಠ ಮತ್ತು ಪ್ರಾಮಾಣಿಕ ಪತ್ರಕರ್ತರಿಗಿಂತ ಇವರು ಬೇರೆ. ಒಂದ್ ರೀತಿಯಲ್ಲಿ ಇವರೆಲ್ಲ ಮುಂದೆ ಬಂದ್ರೆ ಹಾಯದ, ಹಿಂದೆ ಬಂದ್ರೆ ಒದೆಯದ ಪುಣ್ಯಕೋಟಿ ಯೂಟ್ಯೂಬರ್ಗಳು. ಹಾಗಾಗಿ ಪ್ರಭುತ್ವ ಸ್ನೇಹಿಗಳಾಗುವುದು ಇವರಿಗೆ ಕಷ್ಟ ಏನಲ್ಲ. ಸರ್ಕಾರಕ್ಕೂ ಇವರನ್ನ ತನಗೆ ಬೇಕಾದ ಹಾಗೆ ಬಗ್ಗಿಸುವುದು ಕಷ್ಟ ಅಲ್ಲ. ಈಗಾಗಲೇ ಸರ್ಕಾರವನ್ನು ಹೊಗಳಲು ಈ ದೇಶದ ಎಲ್ಲಾ ದೊಡ್ಡ ಮುಖ್ಯವಾಹಿನಿಯ ಮಾಧ್ಯಮಗಳು ತುದಿಗಾಲಲ್ಲಿಯೇ ನಿಂತಿರುವಾಗ ಆ ಸಾಲಿಗೆ ಇವರನ್ನೂ ಸೇರಿಸಿಕೊಳ್ಳಲಾಗುವ ಸಾಧ್ಯತೆ ಹೆಚ್ಚು. ಈ ಯೂಟ್ಯೂಬರ್ಗಳು ಫ್ಯಾಕ್ಟ್ ಚೆಕ್ಕರ್ಗಳು ಆಗ್ತಾರೆ ಅಂತ ವರದಿ ಇದೆ. ಇವರು ಅದ್ ಹೇಗೆ ಫ್ಯಾಕ್ಟ್ ಚೆಕ್ ಮಾಡ್ತಾರೆ, ಯಾವುದರ ಫ್ಯಾಕ್ಟ್ ಚೆಕ್ ಮಾಡ್ತಾರೆ ಅನ್ನೋದು ಮತ್ತೊಂದು ಪ್ರಶ್ನೆ. ಯಾಕಂದ್ರೆ ಸತ್ಯಕ್ಕೂ ಈ ಸರ್ಕಾರಕ್ಕೂ ಅಷ್ಟಾಗಿ ಆಗಿ ಬರೋದಿಲ್ಲ ಅನ್ನೋದು ಬಹಳ ಸಲ ಎದ್ದು ಕಂಡಿದೆ. ಹಾಗಾಗಿ ಸರ್ಕಾರ ಹೇಳಿದ ಹಾಗೆ ಫ್ಯಾಕ್ಟ್ ಚೆಕ್ ಮಾಡಲು ಶುರು ಮಾಡಿದ್ರೆ ಹೇಗಾಗಬಹುದು? ಒಟ್ಟಾರೆ ಇನ್ನು ಸರ್ಕಾರವನ್ನ ಹೊಗಳಲು ಇನ್ನಷ್ಟು ಗಂಟಲುಗಳು ಸಿಗುತ್ತವೆ. ಸರ್ಕಾರಕ್ಕೆ ಬೇಕಾದ ಸತ್ಯಗಳನ್ನ ಮಾತ್ರವೇ ಹೇಳುವ ಅತ್ಯಂತ ಪವಿತ್ರ ಕಾರ್ಯದಲ್ಲಿ ಇವರು ತಮ್ಮ ಶಕ್ತ್ಯಾನುಸಾರ ಕೊಡುಗೆಯನ್ನ ಸಲ್ಲಿಸಲಿದ್ದಾರೆ. ಅಲ್ಲಿಗೆ ಸರ್ಕಾರದ ಡಂಗುರದ ಸದ್ದು ಇನ್ನೂ ಜೋರಾಗ್ಲಿದೆ.
ತನಗೆ ಅಪ್ರಿಯವಾಗುವ ಸತ್ಯವನ್ನ ಎದುರಿಸಲಾರದ ಸರ್ಕಾರಕ್ಕೆ ತನಗೆ ಹಿತಕರವಾದಂತಹ ಸುದ್ದಿಗಳ ಸದ್ದಿನಲ್ಲಿ ಟೀಕಾಕಾರರ ಧ್ವನಿ ಯಾರಿಗೂ ಕೇಳಿಸದಂತೆ ಮಾಡಬಹುದೇನೋ ಎಂಬ ಭ್ರಮೆಯೂ ಇದ್ದಂತಿದೆ. ಇರ್ಲಿ, ನೋಡೋಣ ಏನಾಗುತ್ತೆ. ಇದೇ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati youtube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.